ಹಾಯ್ ಫ್ರೆಂಡ್ಸ್, ನಮಸ್ತೆ. ಇದೇನಿದು ಪಿಂಕ್ ಪಿಂಕ್ ಆಗಿ ಅಂತ ಅನ್ಕೋತಾ ಇದ್ದೀರಾ? ಇದು ಬೀಟ್ರೂಟ್ ಚಪಾತಿ. ನಮಸ್ತೆ ಸ್ನೇಹಿತರೆ, ಇದು ಗೋಧಿ ಹಿಟ್ಟು. ಗೋಧಿ ಹಿಟ್ಟಿಗೆ ಒಂದಷ್ಟು ಉಪ್ಪು, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಇದು ನೋಡಿ ಬೀಟ್ರೋಟನ್ನು ತುರಿದು ಅಥವಾ ಅದನ್ನು ಕಟ್ ಮಾಡಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ಚಪಾತಿ ಹಿಟ್ಟಿಗೆ ಬೀಟ್ರೋಟನ್ನು ಹಾಕ್ಕೊಳ್ಳೋಣ. ಬೀಟ್ರೋಟು ರುಬ್ಬಿರೋದನ್ನು ಹೊಸ ಒಂದು ಥರದ್ದು ಚಪಾತಿಯನ್ನು ನಾನಿವಾಗ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಕಲಿಸ್ಕೊಳ್ಳೋಣ. ತುಂಬ ಮೃದುವಾಗಿ ಕಲಸೋಕ್ಕಾಗಲ್ಲ. ಆವಾಗ ಏನು ಮಾಡೋಣ, ಒಂದಷ್ಟು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಇವಾಗ ಸರಿಯಾದ ಪ್ರಮಾಣದಲ್ಲಿ ಕಲಿಸ್ಬೋದು. ನೋಡಿ, ಇವಾಗ ಕಲಿಸ್ಬಿಟ್ಟು ತಯಾರಾಗಿದೆ. ಬೇಕಾದರೆ ಒಂದು ಸ್ಪೂನು ಎಣ್ಣೆ ಕೂಡ ಹಾಕ್ಬೋದು. ಕಲಿಸ್ಬಿಟ್ಟು ಒಂದು 5ರಿಂದ 10 ನಿಮಿಷ ಹಾಗೆ ಇಟ್ಬಿಡೋಣ, ಮುಚ್ಚಿಬಿಟ್ಟು. ಇವಾಗ 10 ನಿಮಿಷ ಆಗಿದೆ. ಹಿಟ್ಟು ತಗೊಳ್ಳೋಣ. ಹಿಟ್ಟು ತಗೊಂಡು ಮಾಮೂಲಿ ಥರ, ಅಂದರೆ ಹೇಗೆ ನಾವು ಚಪಾತಿಯನ್ನು ಲಟ್ಟಿಸ್ತೀವೋ ಅದೇ ಥರ ಲಟ್ಸೋಣ. ತುಂಬ ಜನ ಹೇಳ್ತಾರೆ ಚಪಾತಿ ಮೃದುವಾಗಿ ಆಗಲ್ಲ, ಹಾಗೆ ಉಬ್ಬಲ್ಲ ಅಂತ ಹೇಳ್ಬಿಟ್ಟು. ಒಂಚೂರು ಎಣ್ಣೆ ಹಾಕ್ಕೊಂಡು ಒಂಚೂರು ಗೋಧಿ ಹಿಟ್ಟು ಹಾಕ್ಕೊಂಡು ಈಗ ಮಡಿಸ್ಬಿಟ್ಟು ಇದನ್ನ ಅರದ್ರೆ ತುಂಬ ಚೆನ್ನಾಗೇ. ನೋಡಿ, ಚಪಾತಿಯನ್ನು ಲಟ್ಸಾಗಿದೆ. ಇವಾಗ ಹಂಚಿನ ಮೇಲೆ, ಕಾಯಕ್ಕಿಟ್ಟಿರೋ ಹಂಚ ಮೇಲೆ ಹಾಕೋಣ. ನೋಡಿ, ಒಳ್ಳೆ ಪಿಂಕ್ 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 ಆಗಿ ಒಂಥರ ಕಲರ್ಫುಲ್ ಆಗಿ ಇರುತ್ತೆ. ಜೊತೆ ನೀವು ಪೂರಿನೂ ಮಾಡ್ಕೋಬೋದು ಈ ಥರ. ಎಣ್ಣೆ ಬೇಕು ಅಂದವರು ಎಣ್ಣೆ ಹಾಕ್ಕೊಳ್ಳಿ, ಎಣ್ಣೆ ಬೇಡ ಅಂದಿದ್ದವರು ಎಣ್ಣೆ ಬೇಕಾದರೆ ಬಿಡ್ಬೋದು. ನಾನು ಒಂದು ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಬೇಡ ಅಂದಿದ್ದವ್ರು ನೀವು ಬೇಕಾದರೆ ಎಣ್ಣೆನ ಬಿಡ್ಬೋದು. ನೋಡಿ, ಫಸ್ಟ್ ಕ್ಲಾಸ್ ಆಗಿರೋ ಬೀಟ್ರೂಟ್ ಚಪಾತಿ ತಯಾರಾಗಿದೆ. ನೀವು ಇದನ್ನು ಸಾಗು, ಚಟ್ನಿ ಅಥವಾ ತೊವೆ ಏನು ಬೇಕಾದರೂ ಹಾಕ್ಕೊಂಡು ಮಾಮೂಲಿ ಹೇಗೆ ಚಪಾತಿ ಅಂತ ತಿಂತೀರಾ ಹಾಗೇ ತಿನ್ಬೋದು. Thank you. ಹೇಗನ್ನಿಸ್ತು ವಿಡಿಯೋ? ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.